ಇದು ಅಕ್ಕಿ ಕಾಯಿ ಗೊಜ್ಜು. ಇದು ತಿಳಿ ದೋಸೆ ಮತ್ತು ಚಪಾತಿ, ರೊಟ್ಟಿ ಮುಂತಾದದಕ್ಕೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಒಂದು ಚಮಚ ಅಷ್ಟು ಅಕ್ಕಿನ ಇದಕ್ಕೆ ಹಾಕ್ಕೊಂಡು ತೊಳೆದು ನೀರು ಮತ್ತು ನೀರು ಹಾಕಿಟ್ಕೊಳ್ತೀನಿ. ನಾನು ಸುಮಾರು ಒಂದು 200 ಗ್ರಾಮಷ್ಟು ತರಕಾರಿದು ಕರಿ ಮಾಡ್ತಾಯಿದ್ದೀನಿ, ಅದಕ್ಕೆ ಇಷ್ಟು ಸಾಕು. ಈಗ ನಾನು ಒಂದೆರಡು ಬಡಿಸ್ಕೊಳ್ಳೋ ಚಮಚ ಅಷ್ಟು ಎಣ್ಣೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಹೀರೆಕಾಯಿ ಎರಡೂ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದರಲ್ಲಿ ಬೇಕಾದರೂ ಮಾಡ್ಬೋದು ಅಥವಾ ಎರಡರಲ್ಲಿ ಬೇಕಾದರೂ ಮಾಡ್ಬೋದು. ಇದು ಬಿಟ್ಟು ಬೇರೆ ಅಂದರೆ ಸೋರೆಕಾಯಿ, ಸೀಮೆ ಬದನೆಕಾಯಿ, ಆ ಥರ ಮೆತುಗಿರುವಂಥ ತರಕಾರಿಗಳಲ್ಲಿ ಮಾಡ್ಕೋಬೋದು ಇದನ್ನು. ಬೇರೆ ಕ್ಯಾರೆಟು, ಬೀನ್ಸು ಅಷ್ಟು ಸೂಟ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ಇದು ಸಾಸಿವೆ ಚಿಟುಕುಟ್ಟಿದ ಮೇಲೆ ಇದನ್ನು ಹಾಕೋಣ. ನಾವು ಅಕ್ಕಿ ಫಸ್ಟ್ ನೆನೆಸಿಟ್ಕೊಂಡ್ಬಿಟ್ಟಿದ್ದೀವಲ್ಲ, ಇದೆಲ್ಲ ಹೆಚ್ಚಿ ಹಾಕ್ಕೊಂಡು ಮಗ್ಸಿ ಮಾಡೋಷ್ಟವರೆಗೂ ಅಕ್ಕಿ ನೆನ್ಕೊಂಡ್ರೆ ಅಷ್ಟೇ ಸಾಕು. ಅಥವಾ ನಿಮಗೆ ತೀರಾ ಸಮಯ ಇಲ್ಲ, ಅದು ಮರ್ತೋಯ್ತು ಅಂದರೆ ಅದ್ರ ಬದಲು ಒಂದು ಚಮಚ, ಸ್ವಲ್ಪ ಒಂದು ಚಮಚಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಅಕ್ಕಿ ಹಿಟ್ಟನ್ನು ಬೇಕಿದ್ರೆ ಹಾಕ್ಕೋಬಹುದು ಎಮರ್ಜೆನ್ಸಿಗೆ ಅಷ್ಟೇ. ಈಗ ಅದಕ್ಕೆ ಒಂದು ನಾಲ್ಕು ಸ್ವಲ್ಪನೇ ತರಕಾರಿ ಹಾಕ್ಕೊಂಡಿರೋದ್ರಿಂದ ಒಂದು 4 ಮೆಣಸಿನ್ಕಾಯಿ ಖಾರವಾಗಿದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ನೆಂದಿರೋ ಅಕ್ಕಿನ ಹಾಕ್ಕೊಳ್ತೀನಿ. ಹೀರೆಕಾಯಿ ಫಸ್ಟ್ ಹಾಕ್ಕೊಂಡೆ, ಇದು ಸ್ವಲ್ಪ ಮಗ್ಗದ ಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ಫಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಒಳ್ಳೆಯದು, ಕ್ಯಾಪ್ಸಿಕಮ್ಗೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇನ್ನು ಮಿಕ್ಕಿದ್ದು ಆಮೇಲೆ ಹಾಕ್ಕೊಳ್ಳೋಣ. ಇನ್ನು ಮಿಕ್ಕಿದ್ದು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಅದ್ರ ಜೊತೆಗೆ ತೆಂಗಿನ ತುರಿನ 1 ಸ್ಪೂನು, 2 ಸ್ಪೂನು, 3 ಸ್ಪೂನು, 4 ಸ್ಪೂನು, ಅಥವಾ ಇನ್ನೊಂಚೂರು ಮುಂದೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಇದಕ್ಕೆ ಹುರ್ಗಡ್ಲೆ ಏನು ಹಾಕ್ಕೊಳ್ಳಲ್ಲ, ತೆಂಗಿನಕಾಯಿ ಹೊಂದ್ಕೊಳ್ಳೋಕೆ ಬೇಕಾಗತ್ತೆ. ಅದಕ್ಕೆ ಎಷ್ಟು ಬೇಕು ಅನ್ಸುತ್ತೋ ನಮಗೆ ನೋಡಿಕೊಂಡು ಸ್ವಲ್ಪ ಬೇರೆದಕ್ಕಿಂತ ತೆಂಗಿನಕಾಯಿ ಸ್ವಲ್ಪ ಮುಂದೆ ಹಾಕ್ಕೊಳ್ಳೋದು ಒಳ್ಳೆಯದು. ಇವಾಗ ಇದು ಮೆತ್ತಗಾಗಿದೆ, ಇದಕ್ಕೆ ರುಬ್ಬಿರೋದನ್ನು ಹಾಕ್ಕೊಳ್ಳೋಣ. ನೀವು ತೆಂಗಿನಕಾಯಿನ ಫ್ರಿಜ್ಜಿಂದ ತೆಗೆದ ತಕ್ಷಣ ಇದಕ್ಕೆ ಹಾಕ್ಕೊಂಡ್ರೆ ಅಕ್ಕಿ ಅಷ್ಟೊಂದು ಚೆನ್ನಾಗಿ ನುಣ್ಣಗಾಗಲ್ಲ. ಸ್ವಲ್ಪ ಹೊತ್ತು ಮುಂಚೆನೇ ತೆಗ್ದಿಟ್ಟಿರಿ, ಇಲ್ಲಾಂದರೆ ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಅಕ್ಕಿ ಸ್ವಲ್ಪ ಕರಿಯಾಗಿ ಉಳಿಯೋ ಚಾನ್ಸಸ್ ಇರುತ್ತೆ ಅಷ್ಟೇ. ಇದಕ್ಕೆ ಉಪ್ಪು ಮಿಕ್ಕಿದ್ದಕ್ಕೆ ಹಾಕ್ಕೊಂಡಿದ್ದೀವಿ ರುಬ್ಬೋಕ್ಕೆ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಗಟ್ಟಿ ಆಗುತ್ತೆ, ನೀರಿನ ಸ್ವಲ್ಪ ಹಾಕ್ಕೊಳ್ಳೋಣ ಇದಕ್ಕೆ.
ಈಗ ಈ ಅಕ್ಕಿ ಕಾಯಿ ಗೊಜ್ಜು ರೆಡಿ ಆಯಿತು. ತುಂಬ ಬೇಗ ಆಗೋಗುತ್ತೆ. ಅದರಿಂದ ನಿಮ್ಗೆ ಸಮಯ ಇದ್ದರೆ ಒಂದು ಸ್ವಲ್ಪ ತೆಂಗಿನಕಾಯಿ ಮೊದಲೇ ತೆಗೆದಿಟ್ಕೊಳ್ಳಿ, ಅಕ್ಕಿ ಸ್ವಲ್ಪ ಮೊದಲೇ ನೆನೆಸಿಟ್ಕೊಳ್ಳಿ ಅಷ್ಟೇ. ಮಾಡೋದು ಮಾತ್ರ ತುಂಬ ಬೇಗ ಆಗೋಗುತ್ತೆ ಇದು. ಇದು ತಿಳಿ ದೋಸೆ ಮಾಡ್ತಾಯಿದ್ದೀನಿ. ರುಬ್ಬಿದ ದೋಸೆಗಿಂತ ತಿಳಿ ದೋಸೆ ಚೆನ್ನಾಗಿರುತ್ತೆ. ಇದಕ್ಕೆ ಒಂದಕ್ಕೆ ಒಂದು ಅಕ್ಕಿ ಹಿಟ್ಟಿಗೆ ಎರಡರಷ್ಟು ನೀರು ಹಿಡಿಸುತ್ತೆ ಅಂದಾಜು. ಆದರೆ ಒಂದೊಂದು ಅಕ್ಕಿ ಹಿಟ್ಟು ಮೇಲೆ ಮತ್ತು ನಿಮ್ಮ ಹೆಂಚು ಹುಯ್ಯೋದು ನಿಮ್ಗೆ ಎಷ್ಟು ದಪ್ಪ ಬೇಕು ಅನ್ನೋದ್ರ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅಷ್ಟು ಹಾಕ್ಕೊಂಡು ಮಿಕ್ಕಿದ್ದು ಬೇಕಿದ್ದರೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಈ ಹದ ಬರುತ್ತದು 1.75 ಹಾಕಿದ್ರೆ. ಇನ್ನೊಂಚೂರು ನನ್ನ ಲೆಕ್ಕಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬಹುದು. ಇದಕ್ಕೆ ಬೇಕಿದ್ದವರು ನಿಂಬೆ ರಸ ಹಾಕ್ಕೋಬಹುದು.